ಬಳ್ಳಾರಿ ಜಿಲ್ಲೆ ಕಂಪ್ಲಿ ಪಟ್ಟಣದಲ್ಲಿ ಎರಡು ದಿನಗಳ ಕಂಪ್ಲಿ ಉತ್ಸವಕ್ಕೆ ತೆರೆ. ಎರಡನೇ ದಿನ ಕಂಪ್ಲಿ ಸಕ್ಕರೆ ಕಾರ್ಖಾನೆ ಆವರಣದಲ್ಲಿ ವೀರ ಕಂಪಿಲರಾಯ ವೇದಿಕೆಯು ಹಂಪಿ ಉತ್ಸವಕ್ಕಿಂತಲೂ ಮಿಗಿಲಾಗಿ ಕಂಪ್ಲಿ ತಾಲೂಕು ಉತ್ಸವ ಜೋರು ಎಂದರೆ ತಪ್ಪಾಗಲಿಕ್ಕಿಲ್ಲ. ವೇದಿಕೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ, ರಸಮಂಜರಿ ಆಯೋಜನೆ, ಸ್ಥಳೀಯ ನೃತ್ಯಗಾರರಿಂದ ಸೊಗಸಾದ ನೃತ್ಯ ಕಾರ್ಯಕ್ರಮ ನಡೆದವು. ಗಣ್ಯರಿಂದ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಗಣ್ಯರ ಮಾತು ಮುಗಿದ ನಂತರ ವಿವಿಧ ರಸಮಂಜರಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಜಿ ಟಿವಿ ನಿರೂಪಕಿ ಅನುಶ್ರೀ ಇವರಿಂದ ಪ್ರಾರಂಭಗೊಂಡ ಕಾರ್ಯಕ್ರಮ Balu Belagundi, Bigg Boss winner Hanumantha Lamani ಸೇರಿದಂತೆ ಹಲವರಿಂದ ಕಾರ್ಯಕ್ರಮ ಜನಮನ ಗೆದ್ದವು. ಕಾರ್ಯಕ್ರಮದಲ್ಲಿ ನಿರೀಕ್ಷೆಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಸೇರಿದ್ದು ವಿಶೇಷವಾಗಿತ್ತು. ಶಾಸಕ ಜೆಎನ್ ಗಣೇಶ್, ನಾನು ನೀಚ ರಾಜಕಾರಣ ಮಾಡುವುದಿಲ್ಲ, ಕಂಪ್ಲಿ ಹಾಗೂ ಗುರು ಕುರುಗೋಡು ಜನತೆಗೆ ಸದಾ ಋಣಿಯಾಗಿರುತ್ತೇನೆ ಎಂದು ತಿಳಿಸಿದರು. ಕೊನೆಯಲ್ಲಿ ವೇದಿಕೆಯ ಮೇಲೆ ಶಾಸಕ ಗಣೇಶ್ ಹಾಡಿಗೆ ಹೆಜ್ಜೆ ಹಾಕಿ ಸಂಭ್ರಮಿಸಿದರು. ಉಸ್ತುವಾರಿ ಸಚಿವ ಜಮೀರ್ ಅಹಮದ್ ಮಾತನಾಡುತ್ತಾ, ಎರಡ್ ಸಾವಿರದ ಇಪ್ಪತ್ತೇಳನೇ ಇಸ್ವಿಯಲ್ಲಿ ಕಂಪ್ಲಿ ಉತ್ಸವಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನು ಕಂಪ್ಲಿಗೆ ಕರೆದುಕೊಂಡು ಬರುವುದಾಗಿ ತಿಳಿಸಿದರು. ಶಾಸಕ ನಾಗೇಂದ್ರ, ಬಳ್ಳಾರಿ ಶಾಸಕ ನಾರಾ ಭರತ್ ರೆಡ್ಡಿ ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿ ಕಾರ್ಯಕ್ರಮ ಅದ್ದೂರಿಯಾಗಿ ಮುಕ್ತಾಯಗೊಂಡು ಕಂಪ್ಲಿ ಉತ್ಸವ ಸಂಪನ್ನಗೊಂಡಿತು. ವರದಿ ಸಚ್ಚಿದಾನಂದ ಹಿರೇಮಠ, PrajaPower Tv, Kampli.